ನನ್ನ ಅಂದಾಜು.
ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಿ, ಇದೊಂದು Presidential place of Ho Chi Minh City, Vietnam. ನೋಡ್ತಾ ಇದ್ದೀರಿ, ಸಾಕಷ್ಟು ಪ್ರವಾಸಿಗರಿಂದ ತುಂಬಿರ್ತಕ್ಕಂಥ ಒಂದು ಸ್ಥಳ.
ಕ್ಯಾಮರಾಮನ್ ಆದ್ರೆ ನಾನು ತೆಗೆದು ಕೊಡ್ತೇನೆ.
ಏನು ನಮ್ಮ ದೇಶದಲ್ಲಿ ಹೇಗೆ ರಾಷ್ಟ್ರಪತಿಗಳಿರ್ತಾರೆ, ಅದೇ ರೀತಿ ಇದನ್ನು ಪ್ರೆಸಿಡೆನ್ಷಿಯಲ್ ಹೌಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಮೋಡದ ವಾತಾವರಣ ಇದೆ. ಆ ಮಧ್ಯೆನೂ ಕೂಡ ನಿಮಗೆ ಇಲ್ಲಿ ಏನೆಲ್ಲ ಸಾಧ್ಯವಾಗುತ್ತೆ ತೋರಿಸ್ಲಿಕ್ಕೆ ತೋರಿಸೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು 1975ನೇ ಇಸ್ವಿಲಿ ಇದನ್ನು ಇಲ್ಲಿನ ಅಧ್ಯಕ್ಷರು ಅಥವಾ ರಾಷ್ಟ್ರಪತಿಗಳು ಬಳಸ್ತಾ ಇದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಬಟ್ ಇವಾಗ ಇದನ್ನು ಪಬ್ಲಿಕ್ಕಿಗೋಸ್ಕರ ವಿಸಿಟರ್ಸ್ ಪ್ಲೇಸ್ ಥರ ಅಥವಾ ಟೂರಿಸ್ಟ್ ಪ್ಲೇಸ್ ಥರ ಇದನ್ನು ಬಿಟ್ಟಿದ್ದಾರೆ. ಸೊ ಇವಾಗ ಇಲ್ಲಿ ರಾಷ್ಟ್ರಪತಿಗಳು ಇರೋದಿಲ್ಲ. ರಾಷ್ಟ್ರಪತಿಗಳಿಗೋಸ್ಕರ ಈಗ ಬೇರೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಟ್ ಏನು ಅಂದರೆ, ಒಂದು ಬ್ಯೂಟಿಫುಲ್ ಅವ್ರ ಮೆಮೊರಿಗೋಸ್ಕರ ಇದನ್ನು ಇಲ್ಲಿ ನೋಡಲಿಕ್ಕೆ ಓಪನ್ ಆಗಿಟ್ಟಿದ್ದಾರೆ. ಬಟ್ ಇದಕ್ಕೆ ಪೇಯ್ಡ್ ಎಂಟ್ರಿ ಇರುತ್ತೆ, ಟಿಕೆಟ್ಗಳೆಲ್ಲ ತೊಗೊಂಡೇ ಒಳಗಡೆ ಬರಬೇಕು. So just it's for your information. ತುಂಬ ಭಾರತೀಯ ಪ್ರವಾಸಿಗರು ಕೂಡ ಇಲ್ಲಿಗೆ ಬರ್ತಾರೆ. ತುಂಬ ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ದಾರೆ. ಕಾರಂಜಿ ಸೇರಿದಂತೆ ಸಾಕಷ್ಟು ಇಲ್ಲಿ ನೋಡಲಿಕ್ಕೆ ನಿಮಗೆ ಸಿಗತ್ತೆ. ಮಕ್ಕಳೆಲ್ಲ ಆಟ ಆಡಲಿಕ್ಕೆ ಒಳ್ಳೆ ಗಾರ್ಡನ್ ಇದೆ. ತುಂಬ ಒಂದು ಹಚ್ಚ ಹಸಿರಾಗಿರ್ತಕ್ಕಂಥ ವಾತಾವರಣ. ಸೊ ಮಳೆಯ ಒಂದು ವಾತಾವರಣ ಕೂಡ ಇದೆ. ಸೊ ಎಂಜಾಯ್ಮೆಂಟ್, ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಾರೆ, ನೋಡ್ತಿದ್ದೀರಿ ನೀವು. ಎಲ್ಲ ಒಂದು ಪ್ರಾಂತ್ಯದ ಮಕ್ಕಳು ಇಲ್ಲಿಗೆ ವಿಸಿಟ್ ಮಾಡೋದಕ್ಕೆ, ಆಟ ಆಡೋದಕ್ಕೆ ಇಷ್ಟಪಡ್ತಾರೆ. Thank you.